ಈ ಒಂದು ಸುಂದರ ತುಂಗಾರತಿ ವೇದಿಕೆಯಲ್ಲಿ ಸಜ್ಜನ ಜನನಾಯಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಸನ್ಮಾನ್ಯ ಶ್ರೀ ರುದ್ರಪ್ಪ ಮಾನಪ್ಪ ಲಮಾಣಿ ಸರ್, ಕರ್ನಾಟಕ ವಿಧಾನಸಭೆಯ ಗೌರವಾನ್ವಿತ ಉಪಸಭಾಪತಿಗಳು, ಬೆಂಗಳೂರು, ಇವರಿಗೆ ಈ ಒಂದು ಐತಿಹಾಸಿಕ ತುಂಗಾರತಿ ಕಾರ್ಯಕ್ರಮದ ವೇದಿಕೆಯ ಕಾರ್ಯಕ್ರಮದಲ್ಲಿ ಸಜ್ಜನ ಜನನಾಯಕ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗ್ತಾ ಇದೆ. ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಸನ್ಮಾನ್ಯ ಶ್ರೀ ರುದ್ರಪ್ಪ ಮಾನಪ್ಪ ಲಮಾಣಿ ಸರ್ ಸಜ್ಜನ ಶಿವಭಕ್ತರಾಗಿ, ಗುರುವಿನಲ್ಲಿ ನಿಷ್ಠೆ, ಧರ್ಮದಲ್ಲಿ ಶ್ರದ್ಧೆ, ಹಿರಿಯರಲ್ಲಿ ನಂಬಿಕೆಯನ್ನ ಇಟ್ಟುಕೊಂಡು ಸದಾವಕಾಲ ಹಸನ್ಮುಖದಿಂದ ಸಮಾಜ ಸೇವೆ ಮಾಡುವ, ಸಾರ್ವಜನಿಕರಿಗೆ ಸ್ಪಂದಿಸುವ ತಮ್ಮ ಸದ್ಗುಣ ಬಹಳಾನೇ ದೊಡ್ಡದು. ಸರಳತೆ, ಸಹಜತೆ, ತಮ್ಮ ನಡೆ ನುಡಿಗಳು ಸದಾ ಸ್ಮರಣೀಯ. ಜಾತಿ ಮತ ಪಂಥವೆನ್ನದ, ಪಕ್ಷಭೇದವಿಲ್ಲದ ಜನಹಿತವನ್ನ ಬಯಸುವ ತಮ್ಮ ಕಾರ್ಯ ಶ್ಲಾಘನೀಯವಾದದ್ದು. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಕಂಡೇರಾಯನಹಳ್ಳಿ ಗ್ರಾಮದ ಲಂಬಾಣಿ ತಾಂಡ ನಿವಾಸಿ ಶ್ರೀಮತಿ ಸೋಮವ್ವ ಶ್ರೀಯುತ ಮಾನಪ್ಪ ಲಮಾಣಿಯವರ ಹಿರಿಯ ಪುತ್ರರಾಗಿ, ಗ್ರಾಸಿಂ ಬಿರ್ಲಾ ಕಂಪನಿಯ ನೌಕರರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಶಾಸಕರಾಗಿ, ಸಚಿವರಾಗಿ, ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಉಪಸಭಾಪತಿಗಳಾಗಿ ತಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ಇಂದು ನಾವು ಸಜ್ಜನ ಜನನಾಯಕ ಪ್ರಶಸ್ತಿಯನ್ನ ಐತಿಹಾಸಿಕ ತುಂಗಾರತಿ ಕಾರ್ಯಕ್ರಮದ ವೇದಿಕೆಯಲ್ಲಿ ನೀಡ್ತಾ ಇರೋದು ನಮ್ಮೆಲ್ಲರಿಗೂ ಒಂದು ಪ್ರೀತಿಯ ಸಂತೋಷವನ್ನ ಏರ್ಪಡಿಸಿದೆ. ಮತ್ತೊಮ್ಮೆ ಎಲ್ಲರ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಜೋರದ ಚಪ್ಪಾಳೆಯ ಮೂಲಕ ದಯಮಾಡಿ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.